ಹೆಂತದವ್ವ ಈ ಗಂಡನ ಮನಿತಾನ, ಹೆಂತದವ್ವ ಈ ಭಾಡ್ಯನ ಮನಿತಾನ. ಆ ನಾನು ಎಂದಿನ ಹಿಡದ ನೋಡುತ್ತ ಬನ್ನೆ, ಎಂದಿನ ಹಿಡದ ನೋಡುತ್ತ ಬನ್ನೆ, ಸುಖ ಇಲ್ಲ ಕಡಿತಾನ. ಎಂತದವ್ವ ಈ ಗಂಡನ ಮನಿತ.
ಹೌದು, ಖರೆ ಐತಿಲ್ಲ.
ತಾಳುದು ಬಹಳ ಮಹತ್ವ ಐತಿ. ಯಾವ ಮಹಿಷಾಸುರನ ಮರ್ದನ ಮಾಡ್ಬೇಕಾದ್ರ ಸೂರ್ಯ ಇದ್ದ, ಇಂದ್ರ ಇದ್ದ, ಚಂದ್ರ ಇದ್ದ, ವರುಣ ಇದ್ದ, ಗರುಡ ಇದ್ದ, ಬ್ರಹ್ಮ ಇದ್ದ, ವಿಷ್ಣು ಇದ್ದ, ಪರಮಾತ್ಮ ಇದ್ದ.
ಹ, ಎಲ್ಲಾರು ಇದ್ರಲ್ಲ,
ಸ್ವತಃ ನೀವ ಕೂತು ವಧ ಮಾಡ್ಬೇಕಾಗಿತ್ತು. ಅಕ್ಕಿ ಪಾದಕ್ಕೆ ಬಂದು ಯಾಕೆ ಬಿಡ್ದ್ರಿ?
ಯಾಕೆ ಶರಣಾದ್ರಿ?
ನೋಡುವ, ಇನ್ನು ನಿನ್ನ ಕೈಯಾಗ ಅವನ ಮರ್ದನ ಆಗೋದೈತಿ.
ಹ, ಹೌದಲ್ಲ,
ಬೇಕಂದ್ರ ನಮ್ಮ ಸಾಹಿತ್ಯಗಳ ಸಹಿತ ನಿನ್ನ ಕೊಡ್ತೀವಿ ನಾವು.
ಕೊಡ್ತೇವು.
ಅವತಾರ ತಾಳ 18 ಕೈ ಅವತಾರ ತಾಳಿ ನಿಂದ್ರವ, ನಮ್ಮ 18 ವಸ್ತು ಎಲ್ಲ ನಿನ್ನ ಕೈಯಾಗ ಕೊಟ್ಟ ನಿಂದಿರ್ತೀವಿ ಅಂತ ಹೇಳಿ ಸ್ವತಃ ನಿನ್ನ ಪರಮಾತ್ಮ ಕೈಲೇ ಆಗಲ್ದವ್ರಗತ್ಲಿ ಕೈಯನ್ನ ತ್ರಿಶೂಲ ಸಹಿತ ಆಕಿ ಕೊಟ್ಟ ಕೂತಿ.
ಹೌದ್, ಹ, ಹೌದ್. ಏ ಕೊಟ್ಟಲ್ಲ ತಂಗಿ.
ಆ ಅಂತಾವ ತ್ರಿಕಾಲ ಜ್ಞಾನಿ ಇದ್ದಿ.
ಹೌದ್, ಹೌದು.
ಏ ನಾನಾ ಹೊಡಿತೀನಿ, ಹೆಂಗಸರ ಕಡೆ ಹೊಡಿಲಕ್ ಹಚ್ಚಬಾರ್ದತ್ ಬಿಡ್ಬೇಕಾಗಿತ್ತು, ನೀನ ಹೊಡಿಬೇಕಾಗಿತ್ತು.
ಹಾ, ನೀನ ಹೊಡಿಬೇಕಾಗಿದ್ದಿಲ್ಲ ಸ್ವತಃ.
ಅಕ್ಕಿಗೆ ಯಾಕೆ ಅವತಾರ ತಾಳಕ್ ಹೇಳ್ತಿದ್ದಿ?
ಹೌದೌದೌದು,
ಮಹಿಷಾಸುರನ ಹೊಡೆದ ಮಹಿಷಾಸುರ ಮರ್ದಿನಿ ಅದಕ್ಕಿನೂ ಆಕಿನ, ಚಂಡ ಮುಂಡದ ಐತರ ಹೊಡೆದ ಚಾಮುಂಡಿ ಅದಕ್ಕಿನೂ ಆಕಿನ, ಸೋಮನೇಶ್ವರ ಹೊಡೆದ ಶಾಂಭವಿ ಅದಕ್ಕಿನೂ ಆಕಿನ, ದುರ್ಗಾಸುರ ದೈತನ ಹೊಡೆದ ದುರ್ಗಿ ಅದಕ್ಕಿನೂ ಆಕಿನ.
ಹೌದಲ್ಲ, ಖರೆ ಐತಿ. ಹೌದ, ಖರೆ ಐತಲ್ಲ.
ನಾನಾ ತರ ದೈತರ ವಧ ಮಾಡ್ಬೇಕಾದ್ರ ಹೆಣ್ಣು ದೇವ್ರು ಬೇಕಾಗ್ಯಾವ.
ಏ ಹೆಣ್ಣು ದೇವ್ರು ಬೇಕಲ್ಲ.
ಮತ್ತ ನಿಮ್ಮ ಬ್ರಹ್ಮ ವಿಷ್ಣು ಮಹೇಶ್ವರನ ಶೇಂಗಾ ಹರಿಲಕ್ ಹೋಗಿದ್ರನ?
ಹ್ಞೂ, ಹೋಗ್ಯಾವ ಹರಿಲಕ್ಕ.
ಎಲ್ಲಿದ್ರ ಏನ್ ಅವ್ರಿಗೆ ಆಗ್ತಿದ್ರು ನಿಮಗ ಆಗ್ತಿದ್ದಿದ್ರು?
ಎಲ್ಲಿದ್ರು? ಹೌದು
ಮತ್ತಿನ ಜಗದಾಗ ಗಂಡ ಬಾಳ ದೊಡ್ಡವ, ಗಂಡ ಹೆಚ್ಚಿನವ, ಬಾಳ ಬಿರಿ ಐತಿ ಬಿಡು ಅನ್ನೋದು ಬಾಳ ಸಸಾರ ಐತಿ.
ಅಂತ ಹೇಳ್ಯಾನ್ರಲ್ಲ.
ಇದು ಎಲ್ಲೂ ಇಲ್ಲದ ನಾಲಿಗೆ ಇಲ್ಲಿ ಅನ್ನೋ ಸುದ್ದಿ ಇಲ್ಲಿ ಹೇಳ್ತೈತಿ.
ಆ ಹೇಳ್ತದ್ಲ,
ಗಂಡ ದೊಡ್ಡವ, ಗಂಡದ ಎದರಾಗ ದೊಡ್ಡವ ಮಾಡ್ಕೊಂಡು ಹೆಣ್ತಿನಿ ಮೆಟ್ಟಿಗೆ ಹಚ್ಚುದು ಕಲಿಯ, ಹಿಂದಾಗಡೆ ದೊಡ್ಡವ ಆಗಕ್ಕೆ.
ಎದ್ರಾಗ ದೊಡ್ಡವ್ ನೀನು ಕಲೀಲ. ಹೌದು ಹೌದು.
ಕೌರವರ ಪಾಂಡವರ ಪಗಡಿ ಆಟ ಆಡುವಾಗ ಮಾಡ್ಕೊಂಡು ಹೆಣ್ತಿನ ಸೋತು ಕೂತ ನಿನ್ನ ಧರ್ಮರಾಜ ಗಂಡ ಇದ್ಯಲ್ಲ.
ಹಾ, ಧರ್ಮರಾಜ ಸೋತಲ. ಹೌದು,
ದುಷ್ಟ ದುಶ್ಯಾಸನ ಸೀರಿ ಸೆಳೆಯುವಂತ ಟೈಮ್ದೊಳಗ ನಕುಲ ಸಹದೇವ ಭೀಮ ಧರ್ಮ ಅರ್ಜುನ 5 ಮಂದಿ ಗಂಡ್ರಿದ್ರೆ ಯಾವ ಬನಿತ್ ಮಾಡ್ಕೊಂಡು ಹೆಂಡತಿ ಸೀರಿ ಜಗಲ ಕತ್ಯಾನ ಚಂಡ್ರಗತೆ ತೆಳಗ ಚೆಂಡ ಹಾಕಿ ಕೂತ್ರಿ.
5 ಮಂದಿ ಇದ್ರ. ಹೌದಲ್ಲ.
ಗಂಡ್ರಿದ್ರು ಏನು ಮತ್ತೊಂದು ಬೇರೆ ಇದ್ರು?
ಏ ಗಂಡ್ರ ಇದ್ರಲ್ಲ, ಯಾಕಾಗ್ಲಿಲ್ಲ ಓತಮ್ಮ?
ಯಾಕಾಗಲಿಲ್ಲ ನಿನ್ನ ಕೈಲಿ ಬಿಡಿಸೋದು? ಅಲ್ಲಿ ಆದ್ರೂ ಆಗ್ಲಿಲ್ಲ.
ಹೌದು, ಮತ್ತೇನ್ರಿ?
ಇನ್ನೊಂದು ಮಾತು, ನೀ ಕೂತ್ಕೊಂಡ ಹಿಂಗ ಇಂಥ ಮತ್ತೊಬ್ರ ಕೈಯಾಗ ನೀ ಕೊಟ್ಟ ಬಂದಿ ಅಂದ್ರ ನಾವು ಹೆಣ್ಣು ಹಂಗ ಮಾಡಿಲ್ಲ.
ಹೆಂಗ್ರಿ?
ಸತ್ತ ಗಂಡನ ಪ್ರಾಣ ಮರಳಿ ತಂದ ಮೆಟ್ಟಿಗೆ ಹಚ್ಚಿ ಬಿಟ್ಟಕ್ಕಿ ಸತ್ಯವಾನ ಸಾವಿತ್ರಿ ಮೂಡಲಿ ಮುನುಗಲಕ್ಕಿ ಜಗದಾಗ ಹೆಸರೈತಿ.
ಹೌದಲ್ಲ,
ಕುಷ್ಠರೋಗ ಹತ್ತಿತ್ತ ಮಾಂಡ ಕಾಲಿನ ಗಂಡ ಸಾವು ಸನೆ ಬಂದಿತ್ತ ಮಾಂಡವ ಋಷಿ ಶ್ರಾಪ್ ಹತ್ತಿ ಸೂರ್ಯಗಾನಿ ಇಟ್ಟು ಕಿಸಿಂದ ಕುಷ್ಠರೋಗ ಎಲ್ಲ ತೊಳೆದ ಮರಳಿ ಪ್ರತಿ ಜನ್ಮ ಪಡೆಯುವಂಗ ಮಾಡಿಳ ನನ್ನ ತಾಯಿ ಶಾಂಡ್ಲ್ಯಾದೇವಿ.
ಹೌದು. ಹ, ಆ ಸೂರ್ಯ 5 ದಿವಸ ಉದಯ ಆಗಲಿಲ್ಲ.
ಮಂಡ ಕಾಲಿನ ಗಂಡನ ಮೆಟ್ಟಿಗೆ ಹಚ್ಚಿದವ್ರು ನಾವು, ಸತ್ತ ಗಂಡನ ಪ್ರಾಣ ತಂದ ಹೊಳ್ಳಿ ಕೊಟ್ಟವ್ರು ನಾವು.
ಹೌದು, ನಾವಲ್ಲ.
ಸತ್ತ ಗಂಡನ ಪ್ರಾಣ ನಾವು ಹೆಣ್ಮಕ್ಳು ತಂದಾಗ ಸತ್ತ ಹೆಂಡತಿ ಪ್ರಾಣ ನಿಮ್ಮ ಗಂಡ ಹಾಡೋರೊಳಗೆ ಯಾವ ತಂದರಿ
ಯಾವ ತಂದಿರಿ? ಮುಂದಿನ ಸಂದಿಗೆ ಬಂದು ಹೇಳ್ರಪ್ಪ ನೋಡೋನು.
ಹೇಳ್ತಾರ.
ಸತ್ತ ಹೇಳ್ತೀನಿ, ಯಾರು ಪ್ರಾಣ ತಂದಾರ?
ಇವ್ರ ಕಾಮಗಿದ್ದು ಹೆಂಡತಿಗೆ ಒಂದು ಚರಿಗೆ ನೀರು ಕೊಡಂಗಿಲ್ಲ, ಇದಿರ್ಲಕ್ಕಾಗಿ ಮತ್ತೊಂದು ನೋಡ್ತಿರ್ತಾರೆ, ಇನ್ನು ಕೊಡ್ತಾರ.
ಹ, ಅಲ್ಲೇನು ಕೊಡ್ತಾವ?
ಈ ಗಾಡಿಗಳಿಗೆ ಹೆಂಗ ಸ್ಟೇಪ್ನಿ ಬಂದಾವ ನೋಡ್ರಿ.
ಏ ಬಂದಾವ ಡಬಲ್.
ಈ ಕಡೆ ಇದು ಪಂಚರ್ ಆತಂದ್ರ ಮತ್ತೊಂದು ಒಳಗಿನ ತೆಗೆದು ಹಾಕೋದು.
ಏ ಹಂಗೈತಿ.
ಹಿಂಗೈತಿ ಈಗ ಸದ್ದ ಜಲಮನ ಹಂಗ ನಡ್ದಾವ ಅವ
ಏ ಚಾಲ್ತಿ. ಹೌದು ಹೌದು, ಕಾಲ್ಮಾನ ಹಂಗ ಬಂದಾವ.
ಖಾನ.
ಖಾನ ಪೀನ
ಅವಾಗಿನ ಖಾನ ಬ್ಯಾರೆ ಐತಿ, ಈಗಿನ ಖಾನ ಬ್ಯಾರೆ ಐತಿ.
ಈಗಿಂದ ಹೆಂಗ?
ಅವಾಗಿನ ಖಾನ ಉಂಡವ್ರ 100 ವರ್ಷ ಬದುಕುತ್ತಿದ್ರ.
ಹೌದಲ್ಲ, ರತನ್ಕೋ ಜತ.
ಈಗಿನ ಅವಾಗ ಹೆಂಗ ಎಲ್ಲ ಅಸಲ್ ಅಸಲು ಮಾಲ ಬರ್ತಿತ್ತ ಜವಾರಿ ಖಾನ.
ಹೌದು ಹೌದು ಹೌದಲ್ಲ.
ಈಗಿನ ಖಾನ ಹಂಗಿಲ್ರಿ.
ಈಗ ಹೆಬರೆಡ್ ಬೀಜ.
ಈಗ ನೋಡ್ರಿ,
ಹ್ಞೂ, ಹೆಬರೆಡ್ ಬೀಜ, ಈಗ ಹೆಬರೆಡ್ ಖಾಣ.
ಈ ಹೆಬ್ರೇಡ್ ಖಾನ ತಿಂದ ಬರೇ 50 ವರ್ಷ ಆಯುಷ್ಯ ಉಳ್ದದ್ರಿ ಮನುಷ್ಯಾಗ.
ಹೌದು ಹೌದು.
50 ವರ್ಷ ಬದುಕಿದವನ 100 ವರ್ಷ ಬದುಕಿದಂಗ.
ಏ ಬದುಕದಂಗಲ್ಲ.
ಅದಕ್ಕ ಗಂಡ ಗಂಜಿ ಬಾಳೆ ಮಾಡಿ ನಾತವ್ರು ಹೇಳ್ತಾರ.
ಹಾ ಹಾ, ಹೇಳ್ದೆ ಅಂದ್ರಲ್ಲ, ಏನಂತ ಹೇಳ್ತೀರಿ ಹೇಳ್ರಿ, ಅವ್ರಿಗೆ ಬಿಡಬೇಡ್ರಿ.
ನಾವೇನ್ ಹೇಳ್ಬೇಕಾಗೈತಿ? ಎಂತದವ್ವ ಈ ಗಂಡನ ಮನಿತಾನ, ಆ ನಾನು ಎಂದೇನ್ ಹಿಡದ ನೋಡುತ್ತ ಬನ್, ಎಂದೇನ್ ಹಿಡದ ನೋಡುತ್ತ ಬನ್ನೆ, ಸುಖ ಇಲ್ಲ ಕಡಿತಾನ.
ಹೌದಾ? ಎಂದಿನ ಹಿಡಿದು ನೋಡುತ್ತ ಬಂದೆ, ನೋಡುತ್ತ ಬಂದೆ, ಸುಖವಿಲ್ಲ ಕಡಿತಾನ
ಎಂತದವ್ವ ಈ ಗಂಡನ ಮನೆ, ಏ
ತಾನ. ಎಂತದವ ಈ ಗಂಡನ ಮನಿತಾನ, ಏ ಎಂತದವ ಈ ಜೋಗ್ಯನ ಮನಿತಾನ. ಆ ನಾನು ಎಂದಿನ ಹಿಡಿದು ನೋಡುತ್ತ ಅಂದಿನ ಹಿಡಿದು ನೋಡುತ್ತ ಬಂದೆ, ಸುಖವಿಲ್ಲ ಕಡಿತಾನ. ಎಂತದವ ಈ ಗಂಡನ ಮನಿತಾನ.
ಎಂತದವ್ವ ಈ ಗಂಡನ ಮನಿತಾನ, ಎಂತದವ್ವ ಈ ಭಾಡ್ಯನ ಮನಿತಾನ.
ಹೌದಾ?
ಆ ನಾನು ಎಂದೇನ್ ಹಿಡದ ನೋಡುತ್ತ ಬನ್ನೆ, ಎಂದೇನ್ ಹಿಡದ ನೋಡುತ್ತ ಬನ್ನೆ, ಸುಖ ಇಲ್ಲ ಕಡಿತಾನ. ಎಂತದವ್ವ ಈ ಗಂಡನ ಮನಿತ.
ಆ ಎಂತದವ ಈ ಗಂಡನ ಮನಿತ, ಆ ಎಂತದವ ಈ ಜೋಗ್ಯನ ಮನಿತಾನ. ಆ ನಾನು ಎಂದಿನ ಹಿಡಿದ ನೋಡುತ್ತ ಅಂದಿನ ಹಿಡಿದು ಎಂದು ನೋಡಿ ಸುಖವಿಲ್ಲ ಕಡಿತಾನ. ಎಂತದವ ಈ ಗಂಡನ ಮನಿತಾನ. ಆ
ಮೊದಲ ನನ್ನ ಸೋದರ ಮಾವಗ ಬಾಳಿತ ಬಡತಾನ,
ಮಾವಗ ಪಡತಾನ. ಗಿಡಗಿಡ್ತಾ ಗಿಡಗಿಡ್ತಾ ಗಿಡ.
ನನ್ನ ತವರ ಮನೆ ಕಳ್ಳಂತ ತಾಯಿ ಮಾಡ್ಯಾಳ ನೆಡತಾನ.
ಹಾ ತಾನ
ಎಲ್ಲಿ ಕಳ್ಳಿಗೆ ಮುಳ್ಳ ಚೊಚ್ಚಲವ್ವ, ಕಳ್ಳಿಗೆ ಮುಳ್ಳ ಚೊಚ್ಚಲವ್ವ, ಎಲ್ಲ ಸುಳ್ಳತಾನ.
ತೊತ್ತಿದವ ಎಲ್ಲಿ ತೊತ್ತದವ
ಎಂತದವ್ವ ಈ ಗಂಡನ ಮನೆ, ಏ ಎಂತದವ್ ಈ ಭಾಡ್ಯನ ಮನಿತ, ಏ ಎಂತದವ್ವ ಕುರಸಾಲ್ಯನ ಮನಿತ.
ಎಂತದವ ಈ ಗಂಡನ ಮನಿತ, ಎಂತದವ ಈ ಗಂಡನ ಮನಿತ, ಎಂತದವ ಈ ಜೋಗ್ಯನ ಮನಿತಾನ. ಆ ನಾನು ಎಂದಿನ ಹಿಡಿದ ನೋಡುತ್ತ ಬಂದ, ಎಂದಿನ ಹಿಡಿದು ನೋಡುತ್ತ ಬಂದ, ಸುಖವಿಲ್ಲ ಕಡಿತಾನ. ಎಂತದವ ಈ ಗಂಡನ ಮನಿತಾನ.
ಎಂತದವ್ವ ಈ ಹುಡುಗನ ಮನಿತಾನ, ಎಂತದವ್ವ ಈ ಕುಡುಕನ ಮನಿತಾನ. ಆ ನಾನು ಎಂದೇನ್ ಹಿಡದ ನೋಡುತ್ತ ಬನ್ನೆ, ಎಂದೇನ್ ಹಿಡದ ನೋಡುತ್ತ ಬನ್ನೆ, ಸುಖ ಇಲ್ಲ ಕಡಿತಾನ. ಎಂತದವ್ವ ಈ ಗಂಡನ ಏ ಎಂತದವ್ವ
ಮಣಿತಾಣ ಈ ಗಂಡನ ಮಣಿತಾಣ
ಏ ಎಂತದವ ಈ ಗಂಡನ ಆನ ಆ ನಾನು ಎಂದಿನ ಹಿಡಿದ ನೋಡುತ್ತ ಬಂದ, ಅಂದಿನ ಹಿಡಿದು ನೋಡುತ್ತ ಬಂದ, ಸುಖವಿಲ್ಲ ಕಡಿತಾನ.
ಜನ ಮಣಿತಾಣ ನೋಡುತ್ತ ಬನ್ನಿ.
ಎಂತದವ ಈ ಗಂಡನ ಮನೆತಾನ. ಆ
ಕುಟ್ಟಿ ಬೀಸಿ ಹೊಟ್ಟಿಗೆ ಹಾಕಿನಿ ಚತ್ತನ ಬೆಳತಾನ.
ತಾನ.
ನನ್ನ ತಾಯಿ ತಂದೆಗೆ ತಿಳಿದಿಲ್ಲವ್ವ ಬಿದ್ದವ ಮೊಳತಾನ.
ಹೌದ ಮಳತಾನ.
ನನ್ನ ಕೊಟ್ಟೆನ ಸುಖ ಉಳ್ಳಿಲ್ಲವ್ವ, ಕೊಟ್ಟೆನ ಸುಖ ಉಳ್ಳಿಲ್ಲವ್ವ, ಸಿಕ್ಕಾಗ ಬರಿತಾನ.
ಉಳಿಲವ ಉಳಿಲವ ತಾನ.
ಎಂತದವ್ವ ಈ ಗಂಡನ, ಏ ಎಂತದವ್ವ ಈ ಹುಡುಗನ ಮನೆ, ಏ ಎಂತದವ್ವ ಈ ಬಾಡ್ಯನ ಮನೆ.
ಎಂತದವ ಈ ಗಂಡನ ಮನೆತಾನ, ಆ ಎಂತದವ ಈ ಭಾಡ್ಯನ ಮನೆತಾನ, ಈ ಜೋಗ್ಯನ ಮನೆತಾನ. ಆ ನಾನು ಇಂದಿನ ಹಿಡಿದು ನೋಡುತ್ತ ಬಂದ, ಇಂದಿನ ಹಿಡಿದು ನೋಡುತ್ತ ಬಂದ, ಸುಖವಿಲ್ಲ ಕಡಿತಾನ. ಎಂತದವ ಈ ಗಂಡನ ಮನೆತಾನ. ಆ
ದೇಶಳೋಳು ಲಾಠಣದಾಗ ಬಡಿಗರ ಮನಿತಾನ.
ಮನೆತಾನ.
ದೋಷ ಇಲ್ಲದ ಭೀಮಾಬಾಯಿ ತ್ರಾಸ ಕಳದಳು ಕಡಿತಾನ.
ಹೌದ ಅಂತಾನ.
ಕಡಿಗಾದ್ರು ಭೀಮಾಬಾಯಿ, ಕಡಿಗಾದ್ರು ಭೀಮಾಬಾಯಿ ಇರುವುದು ನಾಠಾಣ.
ಬಾಯಿ ಕಡಿಗಾದ್ರೋ ಭೀಮಾ ಬಾಯಿ ತಾನ.
ಎಂತದವ್ವ ಈ ಗಂಡನ ಮನೆ, ಏ ಎಂತದವ್ವ ಈ ಗಂಡನ, ಏ ಎಂತದವ್ ಈ ಬಾಡ್ಯನ ಮನಿತಾನ.
ಎಂತದವ ಈ ಗಂಡನ ಮನೆತಾನ, ಎಂತದವ ಈ ಗಂಡನ ಮನೆತಾನ, ಎಂತದವ ಈ ಜೋಗ್ಯನ ಮನೆತಾನ.
ಆ ನಾನು ಎಂದೇನ್ ಹಿಡದ ನೋಡುತ್ತ, ಎಂದೇನ್ ಹಿಡದ ನೋಡುತ್ತ ಬನ್ನೆ, ಸುಖ ಇಲ್ಲ ಕಡಿತಾನ.
ನಾನು ಎಂದಿನ ಹಿಡಿದು ನೋಡುತ್ತ ಬಂದ, ಅಂದಿನ ಹಿಡಿದು ನೋಡುತ್ತ ಬಂದ, ಸುಖವಿಲ್ಲ ಕಡಿತಾನ. ಎಂತದವ ಈ ಗಂಡನ ಮನೆತಾನ.
ಎಂತದವ್ವ ಈ ಗಂಡನ ಮನಿತಾನ. ಇದು ಅಲ್ಲದ ಗಂಡ ದೇವ್ರ ದೊಡ್ಡ ಅಂತ ಹೇಳತಿ.
ಹೌದಲ್ಲ.
ಏ ಗಂಡ ದೇವ್ರ ಸುದ್ದಿ ತಗದ ಕೊಡವೇನೋ ನಿನಗ. ಗಂಡ ದೇವ್ರ ಇದ್ರ ಇರ್ಬೇಕಪ್ಪ ಕೇಳೋ ಹೆಂಗ್ಯಾಂಗ.
ಗ
ಗಂಡ ಗಂಡ ಆಗಿ ಉಳಿಯಬೇಕು ದೇವಲೋಕದಾಗ.
ಗ
ಏ ಸತ್ಯಭಾಮ ಇದ್ದಕ್ಯಾಗ ಶಕ್ತಿ ಪೂಜೆ ಹಾಕಿದಾಗ
ಆಳ ಹೌದುವ
ಕೃಷ್ಣ ಗಂಡ ಆಗಿ ಹೋಗಲಿಲ್ಲೋ ಪೂಜಾದ ಒಳ, ನಮ್ಮ ಸೀರೆ ಉಟ್ಟ ಕೊರವಂಜಾಗಿ ಹೋದೋ ಮನಿಯಾಗ.
ಒಳಗ ಆವಾಗ ಆಗ ಆಗ
ಗಂಡಸ ಮಗ ತಾ ಕೂತ ಸೀರೆ ನಂದ ಉಡಬಾರ್ದೇತ್ತು.
ಆತೋ ಹೌದಲ್ಲ.
ಸೀರೆ ಉಟ್ಟನಪ್ಪ ಕೂಸಿನ ತಂದು ತನ್ನ ಬಗಲಾಗ.
ಬಗಲಾಗ
ಆ ಕೂಸಿನ ಹೆಸರ ಹೇಳಬೇಕು ನಾಳೆ ಹರಿಯಾಗ.
ಆಗ
ಟೈಮ್ ಆಗುತ್ತ ಬಂದದಪ್ಪ ಚಂಜಿದರೊಳಗ.
ಗ
ಏ ಮುಂಜಾನೆ ನಾಷ್ಟ ಮಾಡಿದವ್ರ ಇನ್ನೂ ತನಕ ಹಂಗ ಅದೇವು.
ಹೌದಲ್ಲ.
ಏ ಖಾನ ಬಿದ್ರ ಎಲ್ಲ ಗಾಡಿ ನಡೀತದೋ ಮುಂದ, ಇರದಿದ್ರ ಮೊಳಕಾಲ ಊರ ತಾವ್ರಿ ಕೇಳ್ರಿ ಇದ್ರಂಗ.
ಬೇಗ ರಾಗ ಹಾಗೆ ಆಗ ಹಾಗೆ ಆಗ
ಅದಕ್ಕ ಇಲ್ಲಿಗೆ ಪದ ಮುಗಿಸಿ ಮತ್ತ ನಾಳೆ ಚಾಲು ಆತೋ.
ಹೌದು, ಎಲ್ಲಾರು ಬರ್ರಿ.
ಈಗ ಹೆಂಗ ಬಂದಿರಿ ಹಿಂಗೆ ಬರ್ಬೇಕ ನಾಳೆ ಇದ್ರಾಗ. ಸದ್ದ ಕುಸ್ತಿ ಟೈಮ್ ಆಗ್ಯದಪ್ಪ ಹಲಿಗಿ ಬರುವಂಗ. ಸಣ್ಣದ ಕ್ಯಾಲಿ ಅಂದ್ರ ಮುಕ್ತಾಯ ಮಾಡ್ತೀವಿ ನಾವು ಇಲ್ಲಿಗ.
ರಾಗ
ಏ ಇದು ಹೊಲದ ಗಂಡ ಹಾಡೋರ ಸುದ್ದಿ ಮಾತ್ರ ಇಲ್ಲಿಗೆ ಉಳಿ.
ಹೌದಲ್ಲ.
ಏ ಕ್ಯಾಲಿ ಅಂದ ಕೂಡ್ರಿ ತಮ್ಮ, ನಾವು ಇನ್ ಮ್ಯಾಗ ಒಟ್ಟ ಇಲ್ಲಿಗೆ ಪದ ಮುಗಿಸತ್ತೀವ್ರಿ ನಾವು.
ರಾಗ ರಾಗ ಆಗ ಆಗ
ಸಣ್ಣದೊಂದು ಕ್ಯಾಲಿ ಹಿಡ್ರಿ, ನಾವು ಒಟ್ಟು ಕಮ್ಮಾಗಿ ಏನ್ರಿ ಹೋಗಿ ಹೊಟ್ಟಿ ಭೋಜನ ಎಲ್ಲ ಏನ್ ನೋಡ್ಕೋತೀವ್ರಿಪ್ಪ.
ಏ ಆಟ ಹಿಡ್ರಿಲ್ಲ. ಓ ಮಮ್ಮ ಹೊಡ್ರಿ ಆತ್ರಿ.
ಅವರು ಬಹಾದೂರುಗಳು, ಅವರು ಎದ್ದು ಊಟಕ್ಕೆ ಹೋಗಿಲ್ಲ, ಅವರು ಕೂತಾರ ಹಿಂಗ, ಅವ್ರದ್ದು ಖಾನ ಇಲ್ಲ.
ಏ ಅವರು ಕೂತಾರ. ಹೌದು ಹೌದು.
ಅದಕ್ಕೆ ರೊಕ್ಕ ಕೊಡೋರು ಯಾರ್ಯಾರ ಪಟ್ನ ಈಗ ರೊಕ್ಕ ಕೊಟ್ಟು ಬಿಡ್ರಿ.
ಹಾ, ಬಡ ಬಡ ಕೊಟ್ಟು ಬಿಡ್ರಿಪ್ಪ.
ಹ್ಞೂ ಮತ್ತ.